ನಿಮ್ಮೂರ ಹತ್ರ ಇದು ಹೇಳಿದ್ದೀನಿ, ಎಷ್ಟು ಆಕ್ಸಿಡೆಂಟ್ ಆಗಿದೆ ಅಲ್ಲಿ? ಎಷ್ಟು ಜನ ಇದ್ದಾರೆ ಮಕ್ಕಳು? ಅಲ್ಲ, ಇವಾಗ ಇದು ಹಂಗಾರೆ ಇದು ತೆಗ್ದ್ಬಿಡು ಹಂಗೆ.
ಇದ್ರ ಮೇಲೆ ಅಲ್ಲ, ತೆಗಿಯಲ್ಲ ಸರ್, ಹೀಗೆ ಇರುತ್ತೆ. ಇದ್ರ ಮೇಲೆ ರೈಸ್ ಇದು
ಬಟ್ ಈಗ ಏನ್ ಮಾಡ್ಬೇಕಂದ್ರೆ ನೀವು, ಅಲ್ಲಲ್ಲ, ಈಗ ನೀವು ಇದಾಕ್ಬೇಕು, ಮಾರ್ಕಿಂಗ್ ಮಾಡಿ ರಂಬಲ್ ಸ್ಟ್ರಿಪ್ಸ್ ತರ ಆಗ್ಬೇಕು.
ಅದೇ ಮಾಡ್ತೀವಿ ಸರ್, ವೈಟ್
ಆಮೇಲೆ ನೋಡಿ, ಇಲ್ಲಿ ಶಾರ್ಟ್ ಇಂಟರ್ವಲ್ಸ್ ಅಲ್ಲಿ ಈಗ ಊರಿಗೆ ಅಂತ ಇಲ್ಲೊಂದು ಮಾಡಿದ್ದಾರೆ.
ಅದು ಮಾಡ್ತೀವಿ ಸರ್.
ಇದು ಆಕ್ಚುಲಿ ಏನಕ್ಕೆ ನೆಸೆಸಿಟಿ ಇದು?
ಆ ಟೈಮ್
ಇಲ್ಲಿ ನೆಸೆಸಿಟಿ ಅಲ್ಲಿ ಇತ್ತಲ್ಲಪ್ಪ, ಅಲ್ಲಿ ಅಲ್ಲೇ ಇತ್ತಲ್ಲ.
ಅದಿಲ್ಲ.
ಅದೇ ಇವರು ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಥರ ಮಾಡ್ಕೊಂಡಿದ್ದಾರೆ.
ಇಲ್ಲ, ಕ್ರಾಸಿಂಗ್
ये क्रासिंग ये खुला रखा है ना, बीच बीच में
ಹೋಟೆಲ್ಸ್ ಈ ಕಡೆ, ಅದಕ್ಕೆ ಬರಬೇಕು ಅಂತ.
ಅಲ್ಲೇನೋ ಮೇಲೆ ಅಲ್ಲ, ನಾನು ಹೇಳೋದು ಅಲ್ಲಿ ಓಪನ್ ಇತ್ತಲ್ಲ. ಈಗ ಅಲ್ಲೆಲ್ಲಾದ್ರೂ ಇಟ್ಟಿದ್ರೆ ಒಪ್ಕೊಳ್ತಿದ್ದೆ.
ನಿಯರ್ ಬೈ ಇದೆ.
ಇದು ಇಲ್ಲಿ ಓಪನ್ ಇತ್ತಲ್ಲ, ಹತ್ರದಲ್ಲೇ ಆಗೋಯ್ತು. ರಾಂಗ್ ಇದು ಮಾಡಿದ್ದು, ರಾಂಗ್ ಇದು. HMS ಹೋಟ್ಲ್ಗಾದ್ರೆ ಅದು ಬೇರೆ ವಿಚಾರ.
ಇಲ್ಲ ಅಣ್ಣ, ಆ ಟೈಮ್ ಇರಲೇ ಇಲ್ಲ, ಹೋಟ್ಲೇ ಇರ್ಲಿಲ್ಲ.
ಜನ ಯಾರೋ ಗಲಾಟೆ ಮಾಡಿ ಬಿಟ್ಕೊಂಡಿರ್ತೀರಿ ಅವಾಗ ಹತ್ರ ಹತ್ರನೇ, ಇಲ್ಲ ಅಂದ್ರೆ ಹತ್ರ ಹತ್ರ ಬಿಡಲ್ಲ.
ಇಲ್ಲ, ನಾವು ಯಾವ ಮಾಡ್ಬಿಟ್ವಿ, ಅವ್ ನಾವಿದ್ದಾಗ ಆಗಿದ್ದು, ನಾವೇ ಮಾಡ್ಸಿದ್ದು.
ಲಾಸ್ಟ್.
ಅದು ನೋಡಿ, ಈಗ ಯಾರೋ ಅಲ್ಲಿ ಗುದ್ಕೊಂಡು ಎಲ್ಲ ಮಾಡ್ಬೋದು. ಜಾಸ್ತಿ ಸ್ವಲ್ಪ ಓಪನ್ ಹತ್ರ ಇತ್ತಲ್ಲ, ನೆಸೆಸಿಟಿ ಇರ್ಲಿಲ್ಲ. ಅಲ್ಲಿ ಮಾಡಿರೋದು ಕರೆಕ್ಟ್ ಇದೆ, ಮಧ್ಯದಲ್ಲಿ ಇಂಟರ್ವಲ್ ಅಲ್ಲಿ ಮಧ್ಯದಲ್ಲಿ ಇದೆಯಲ್ಲಪ್ಪ, ಆ ಜಂಕ್ಷನ್ಗೂ ಮಧ್ಯದಲ್ಲಿ ಅಲ್ಲಿ ಇದೆಯಲ್ಲ ಓಪನ್, ಅಲ್ಲಿ ಪೆಟ್ರೋಲ್ ಬಂಕ್ ಇಲ್ಲಿ ಮೇಲೆ ಅಲ್ಲಿ ಓಪನ್ ಇತ್ತು.
ಮೇಲೆ ಎರಡಿದೆ ಅಣ್ಣ.
ಇದು ಬಹಳ ಹತ್ರ ಇತ್ತು, ಅಲ್ಲಿ ಮೇಲೆ ಸ್ವಲ್ಪ ಮೇಲೆ.
ಆದ್ರೆ ಬಂದ್ ಮಾಡಿ.
ಅದನ್ನ ಮೂವ್ ಅದು ಒಂದೇ ಮಾಡಿರೋದಲ್ಲ ಅದು. ಬ್ಲಾಕ್ ಸಿಟ್ಟಿದ್ರೆ ಎತ್ತಿರ್ಬೋದಾಗಿತ್ತು. ಅದು ಫುಲ್ ಒಂದೇ ಇದು ಮಾಡಿ ಕೊಟ್ಟಿರೋದು.
ಇದು ಸ್ಟೀಲ್ ರೈಲಿಂಗ್ ಬೇಕಿದ್ರೆ ಹಾಕ್ಬಿಟ್ಟು ಅದನ್ನು ಕ್ಲೋಸ್ ಮಾಡ್ಬೋದು.
ಯಾವುದು ಅಲ್ಲ, ಅದು ಓಪನ್ ಬೇಕು, ಅದು ಊರಿಗೆ ಹೋಗ್ಬೇಕು,
ಊರು ತಲೆ ಇದಿದೆ, ಜಂಕ್ಷನ್ ಇದೆ ಏರಿಯಾದ.
ಅದು ಊರಿಗೆ ಹೋಗ್ಬೇಕು.
ಇದು ಕ್ಲೋಸ್
ಇದು ಕ್ಲೋಸ್
ಇದನ್ನು ಕ್ಲೋಸ್ ಮಾಡಬೇಕು
ಮಾಡಿದ್ರೆ ಇದನ್ನು ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಥರ ಮಾಡ್ಕೊಂಡಿದ್ದಾರೆ.
ಅಲ್ಲ, ಇದನ್ನು ಕ್ಲೋಸ್ ಮಾಡಿ ಅಷ್ಟು ಬಿಟ್ಟು ಕ್ಲೋಸ್ ಮಾಡಿ ಬರೀ ಪೆಡಿಸ್ಟ್ರಿಯನ್ ಇಡಬೇಕು. ಇಲ್ಲಿ ಮೋಸ್ಟ್ಲಿ ವೆಹಿಕಲ್ಸ್ ತಿರುಗಿಸ್ತಾರೆ ಅಂತ ಕಾಣ್ತೀವಿ.
ದಾರಿ ಇದೆ ಅಲ್ಲ, ಕೊನೆಗೆ ಇದೆ ಅಲ್ಲ.
ಇಲ್ಲಿ ವೆಹಿಕಲ್ ತಿರುಗಿಸ್ತಾರೆ, ಸೊ ಬರೀ ಪೆಡೆಸ್ಟ್ರಿಯನ್ ಬಿಟ್ಟು ಸ್ವಲ್ಪ
ಸ್ವಲ್ಪ ರೈಸ್ ಮಾಡ್ಕೊಂಡ್ರೆ ಸಾಕು, ಗಾಡಿಗಳು ಹೋಗಂಗಿಲ್ಲ. ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಮಾಡ್ತಾರೆ.
ಎಲ್ಲಿ ಬಾ, ಅಲ್ಲಿ ಟೀ ಕುಡಿಯೋಣ ಬಾಪ. ರೋಡಲ್ಲೇ ಬೇಕಾ? ಅಲ್ಲ, ರೋಡಲ್ಲೇ ತೆಗಿಬೇಕಾ? ಅಲ್ಲಿ ರೋಡಲ್ಲೇ.
ಮೇಲೆ ಲೇಯರ್ ಹಾಕೋದು ಇಸ್ಕೊಳ್ಳಿ.
ಈ ದಿನ ಹೊಸಕೋಟೆಯಿಂದ ಚಿಂತಾಮಣಿಗೆ ಕೆಶಿಪ್ ಯೋಜನೆಯಲ್ಲಿ ಹಿಂದೆ ಮಾಡಿರ್ತಕ್ಕಂಥ ರಸ್ತೆಯ ಮರು ಡಾಂಬರೀಕರಣ ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ವತಿಯಿಂದ ಸುಮಾರು 38.5 ಕೋಟಿ ರುಗಳಲ್ಲಿ ಕೈಗೆತ್ತಿಕೊಳ್ಳಲಾಗಿದೆ. ಎಚ್ ಕ್ರಾಸಿಂದ ಚಿಂತಾಮಣಿವರೆಗೂ ಈಗ ಕಾಮಗಾರಿ ಪ್ರಗತಿಯಲ್ಲಿದೆ. ಆ ಕಡೆ ಹೊಸಕೋಟೆಯಿಂದ ಎಚ್ ಕ್ರಾಸ್ವರೆಗೂ ಕಾಮಗಾರಿ ಪ್ರಗತಿಯಲ್ಲಿದೆ. ಇದು ಸುಮಾರು ಎಸ್ಟಿಮೇಟ್ ಮಾಡಿದಂಥದ್ದು ಇದು ಬಹುಶಃ 1.5 2 ವರ್ಷಕ್ಕಿಂತ ಮುಂಚೆ 2 ವರ್ಷ ಆಗಿರ್ಬೋದು ಎಸ್ಟಿಮೇಟ್ ಮಾಡಿ. ನಂತರ ಇದು ಬಹಳಷ್ಟು ಸಮಸ್ಯೆಗಳಿಗೆ ಗುರಿಯಾಗಿ ಇದು ಆಗ ಇದ್ದಂಥ ಪರಿಸ್ಥಿತಿಗೆ ಎಸ್ಟಿಮೇಟ್ ಮಾಡಿದ್ರು. ಈಗ ಅದಕ್ಕೆ ಏನು ರಸ್ತೆಯ ಏನು ಸರ್ಫೇಸ್ ಅಂತ ಏನು ಹೇಳ್ತೀವಿ, ಆ ಒಂದು ಮೇಲ್ಭಾಗ ಅವತ್ತಿಗೂ ಇವತ್ತಿಗೂ ಬಹಳಷ್ಟು ಹಳ್ಳಗಳಾಗಿರ್ತಕ್ಕಂಥದ್ದು ಮತ್ತು ಪಾಟ್ಹೋಲ್ಸ್ ಆಗಿರ್ತಕ್ಕಂಥದ್ದು ಇರ್ಬೋದು ಮತ್ತು ಅಂಡಿಲೇಷನ್ಸ್ ಅಂತ ಏನು ಹೇಳ್ತೀವಿ ಅದು ಜಾಸ್ತಿ ಇತ್ತು. ಅದಕ್ಕೆ ಸರಿ ಮಾಡ್ತಕ್ಕಂಥದ್ದಕ್ಕೆ ಪ್ರೊಫೈಲ್ ಕರೆಕ್ಷನ್ ಅಂತೇಳಿ ಮಾಡಬೇಕು. ಆದರೆ ಅವತ್ತಿನ ಸಂದರ್ಭದಲ್ಲಿ ಬರೀ 10% ಅದಕ್ಕೆ ಹಣ ನಿಗದಿ ಮಾಡಿದ್ರು. ಆದರೆ ಅವತ್ತಿಗೂ ಇವತ್ತಿಗೂ ಭಾಳ ರಸ್ತೆ ಏನು ಬಾಳಿಕೆ ಆಗಿ ಅದು ಹೆಚ್ಚು ಏನು ವ್ಯತ್ಯಾಸಗಳಾಗಿರೋದ್ರಿಂದ ಇವತ್ತು ಈಗ ಡಾಂಬರ್ ಆಗ್ತಾ ಇರ್ತಕ್ಕಂಥದ್ದು 40 mm ಬರೀ ವಿಟಮಿನ್ ಕಾಂಕ್ರೀಟ್ BC ಅಂತೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲೆಲ್ಲಿ ಗುಂಡಿ ಬಿದ್ದಿದೆ ಅದನ್ನು ಮಾತ್ರ ಸರಿ ಮಾಡಿಕೊಂಡು ಇದನ್ನು ಮಾಡುವಂಥದ್ದು ಆಗ್ತಾ ಇತ್ತು. ಅದರಿಂದ ಈಗ ರಸ್ತೆ ಕಾಮಗಾರಿ ಆಗ್ತಾ ಇರೋದ್ರಿಂದ ಸ್ವಲ್ಪ ವಾಹನ ಏನು ಮೇಲೆ ಕೆಳಗೆ ಮೂವ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ಅದನ್ನು ಹೆಂಗೆ ಸರಿ ಮಾಡಬೇಕು ಅಂತೇಳಿ ಮುಖ್ಯ ಇಂಜಿನಿಯರ್ ಅವರು ವಸಂತ್ ನಾಯ್ಕ್ ಅವ್ರನ್ನ ಕರ್ಕೊಂಡ್ಬಂದಿದ್ದೀವಿ. ಈಗ ಅವರು ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ. ಈಗ ಒಂದು ಟೋಲ್, ಈಗೇನು ಟೋಲ್ ಇದೆ, ಆ ಟೋಲ್ ಜಾಗವನ್ನು ಅಭಿವೃದ್ಧಿ ಮಾಡುವಂಥದ್ದು ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಅದನ್ನು ಅಲ್ಲೇ ಇರಬೇಕಾ, ಇನ್ನು ಸ್ವಲ್ಪ ಆಚೆ ಈಚೆ ಮಾಡಬೇಕಾ ಅನ್ನೋದು ಒಂದಿದೆ. ಮತ್ತು ಹೆಚ್ಚು ಕೈವಾರದಲ್ಲಿ ಇವತ್ತು ಹೆಚ್ಚು ವಾಹನಗಳ ದಟ್ಟಣೆ ಆಗ್ತಾ ಇದೆ. ಅಲ್ಲಿ ಸ್ವಲ್ಪ ಈ ರೀತಿ ಮೀಡಿಯನ್ ಹಾಕಿ ಜೋಡಿ ರಸ್ತೆ ರೀತಿಯಲ್ಲಿ ಮಾಡಲಿಕ್ಕೆ ಆಗತ್ತಾ ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಮತ್ತು ಇದಕ್ಕೆ ಏನು ಹೆಚ್ಚುವರಿಯಾಗಿ ಈಗ ಎಲ್ಲೆಲ್ಲಿ ಸರ್ಫೇಸು ವ್ಯತ್ಯಾಸ ಇದೆ ಅದನ್ನು ಮುಂದೆ ಆ ಕಡೆ ಭಾಗದಲ್ಲಿ, ಈ ಕಡೆ ಅಷ್ಟು ಸಮಸ್ಯೆ ಇಲ್ಲ, ಆ ಕಡೆ ಭಾಗದಲ್ಲಿ ಜಾಸ್ತಿ ಇದೆ, ಅದನ್ನು ಯಾವ ರೀತಿ ಸರಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ವೀಕ್ಷಣೆಗೆ ಅಂತ ಅವರು ಇವತ್ತು ಬಂದಿದ್ದಾರೆ. ವೀಕ್ಷಣೆ ಮಾಡಿದ್ದೀವಿ. ಈ ಕೆಲವು ಬದಲಾವಣೆಗಳನ್ನು ತಂದು ಬಹುಶಃ ಹೆಚ್ಚುವರಿ ಅನುದಾನ ಬೇಕಾಗ್ಬೋದು ಕೆಲವು ವಿಚಾರಕ್ಕೆ. ನಾನು ಮಂತ್ರಿಗಳ ಹತ್ರ ಮಾತಾಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಪ್ರಯತ್ನ ಮಾಡೋಣ ಇದನ್ನು, ಯಾಕಂದರೆ ಇಷ್ಟೆಲ್ಲ ನಾವು ಖರ್ಚು ಮಾಡಿ ಮಾಡುವಂಥ ಸಂದರ್ಭದಲ್ಲಿ ಜನಕ್ಕೆ ಸಾಮಾನ್ಯ ಜನಕ್ಕೆ ಗೊತ್ತಾಗೋದಿಲ್ಲ, ಏನ್ರಿ ಇದು ಟಾರ್ ಹಾಕಿದ್ರು ಏನೆಲ್ಲ ಹಿಂಗೆ ಆಗ್ತಾ ಇದೆ ಅಂತೇಳಿ. ಯಾಕಂದರೆ ಇದರ ಯಾವಾಗ ಇದು ಎಸ್ಟಿಮೇಟ್ ಮಾಡಿದ್ರು ಅಂತಕ್ಕಂಥದ್ದು ಅವ್ರಿಗೆ ಮಾಹಿತಿ ಇರೋದಿಲ್ಲ. ಆ ಕಾರಣಕ್ಕಾಗಿ ಏನು ಇದನ್ನು ಕೆಲವು ಏನು ಬದಲಾವಣೆಗಳನ್ನು ಅಥವಾ ಇದರಲ್ಲಿ ಇಂಪ್ರೂವ್ಮೆಂಟ್ಸನ್ನು ಏನು ಸುಧಾರಣೆ ಮಾಡುವಂಥದ್ದಕ್ಕೆ ಅವಕಾಶಗಳಿದಾವ ಅನ್ನೋದನ್ನು ಪರಿಶೀಲನೆ ಮಾಡಿ ಆ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಇವತ್ತು ಇದನ್ನು ವೀಕ್ಷಣೆಯನ್ನು ಇಟ್ಕೊಂಡಿದ್ದೀವಿ.
ಸರ್, ಈ ರಸ್ತೆ ಆದ ನಂತರ ಟೋಲ್ ಚಾರ್ಜಸ್ ಏನಾದರೂ ಬದಲಾವಣೆ ಆಗುತ್ತೆ ಸರ್?
ಟೋಲ್ಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಟೋಲ್ಗೂ ರಸ್ತೆಯ ಡಾಂಬರ್ ಆದಮೇಲೆ ಟೋಲ್ನ ಏನು ರೇಟ್ ಏನಿದೆ ಅದಕ್ಕೂ ಹೆಚ್ಚುವರಿ ಹೆಚ್ಚು ಮಾಡ್ತಕ್ಕಂಥದ್ದು ಮತ್ತೊಂದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಇದು ಹಿಂದೆನೇ ಟಾರ್ ಆಗಬೇಕಾಗಿತ್ತು ಭಾಳ ವರ್ಷಗಳಿಂದನೇ. ಕಾರಣಾಂತರದಿಂದ ಯಾರು ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡದೇ ಇದ್ರಿಂದ ಆಗಿರಲಿಲ್ಲ. ಹಿಂದೆ ನಾನು ಆಗಲೇ ಹೇಳಿದ್ದೀನಿ, ಯಾರಿದ್ರ ಕಾರಣಕರ್ತರು, ಈ ರಸ್ತೆ ಆಗೋದಕ್ಕೆ ಯಾರು ಮೂಲ ಕಾರಣ, ನಮ್ಮ ತಾಲೂಕಿನವರೇ, ನಮ್ಮ ಸಂಬಂಧಿಕರಾಗಿರ್ತಕ್ಕಂಥ ಆರ್ ಪ್ರಸಾದ್ ಅವರು KCP ಇದ್ದಾಗ ನಮಗೆಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟರು. ಆವಾಗ ಇದನ್ನು ನಾವು ಸೇರಿಸೋತಂದು ಮಾಡಿದ್ವಿ. ಒಂದು ಬಸ್ ಶೆಲ್ಟ್ರಿಂದ ಹಿಡಿದು ಯಾವುದೇ ಇವಾಗ ಚಿನ್ಸಂದ್ರ ಹತ್ರ 22 ಮೀಟರ್ ಅಗಲ ಆಗಬೇಕಾದ್ರೂ ಅವ್ರ ಕಾರಣನೇ. ಇವರೆಲ್ಲರ ಸಹಕಾರ ಕಾರಣದಿಂದ ನಾವು ಮಾಡಿದ್ವಿ. ಮೊನ್ನೆನೂ ಅವ್ರು KRDC ಈಗ ಏನು ಚೀಫ್ ಇಂಜಿನಿಯರ್ ಇದ್ದಾರೆ, ಅವ್ರ ಜಾಗದಲ್ಲಿ ಅವ್ರು 1.5 ವರ್ಷದಿಂದ ಕೆಲಸ ಮಾಡ್ತಾ ಇದ್ರು. ಅವರಲ್ಲಿ 2 ವರ್ಷ ಇದ್ದಾಗ ಅವರು ಇದನ್ನು ಪ್ರಪೋಸ್ ಮಾಡಿ ಎಲ್ಲ ಮಾಡಿದ್ರು. ಅದರಿಂದ ಇದು ಪ್ರಯತ್ನಗಳಾಗಿರಲಿಲ್ಲ. ರಸ್ತೆ ಏನು ಈಗ ಹಾಳಾಗ ಟೋಲು ಅಂತಾರಾಷ್ಟ್ರೀಯ ಬ್ಯಾಂಕ್ಗೆ, ವರ್ಲ್ಡ್ ಬ್ಯಾಂಕ್ಗೆ ಸಾಲ ತಗೊಂಡಿರೋಂಥದ್ದನ್ನು ಮರುಪಾವತಿ ಮಾಡುವಂಥದ್ದಕ್ಕೆ ಟೋಲನ್ನು ಬಳಕೆ ಮಾಡ್ತಾ ಇದ್ದಾರೆ. ಆದರೆ ಮೇಂಟೆನೆನ್ಸ್ ಬಂದು ಸರ್ಕಾರನೇ ಮಾಡಬೇಕು. ಅದರಿಂದ ಆ ಕೆಲಸ ಮಾಡಿರಲಿಲ್ಲ. ಆದರೆ ಆ ಕೆಲಸಕ್ಕೆ ಅವರು ನಮ್ಗೆ ಸಹಕಾರ ಕೊಟ್ಟಿದ್ದರು ಪ್ರಸಾದ್ ಅವರು. ಆದರೆ ಅದು ಕಾರಣಾಂತರದಿಂದ ಗುತ್ತಿಗೆದಾರರ ಗೊಂದಲಗಳಿಂದ ಸಿಕ್ಕಾಕೊಂಡಿತ್ತು. ಅದನ್ನು ನಾವು ಸುಮಾರು ಈಗ ಒಂದು ವರ್ಷ 8-10 ತಿಂಗಳಿಂದ ಅದನ್ನು 7-8 ತಿಂಗಳಿಂದ ನಿವಾರಣೆ ಮಾಡಿ ಈಗ ಕಾಮಗಾರಿ ನಡೀತಾ ಇದೆ. ಕಾಮಗಾರಿ ಆಗೋದು ಸರಿಯಾದ ರೀತಿಯಲ್ಲಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಏನೇ ಹಿಂದೆ ಸಮಸ್ಯೆಗಳಿರಲಿ, ಆದರೆ ಜನ ಅದನ್ನು ನಿರೀಕ್ಷೆ ಮಾಡಲ್ಲ. ಅದಕ್ಕೆ ಜನ ಯಾವುದೇ ರೀತಿ ತಪ್ಪು ಗ್ರಹಿಕೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಏನೇನು ಬದಲಾವಣೆಗಳು ಇಲ್ಲಿ ತರಕ್ಕೆ ಸಾಧ್ಯ ಇದೆ ಅಂತ ಮುನ್ನೆಚ್ಚರಿಕೆ ವಹಿಸಿಕೊಂಡು ಇದನ್ನು ಪ್ರಯತ್ನ ಮಾಡ್ತೇವೆ.
ಸರ್, ನಾಸೀರ್ ಸರ್ ಅವ್ರನ್ನ ಗೆದ್ದರಿಂದ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಪಾಕಿಸ್ತಾನಕ್ಕೆ ಇದು ಧಿಕ್ಕಾರ ಹೋಗೋದ್ರಿಂದ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಈಗ ನಾಸೀರ್ ಹುಸೇನ್ ಅವರು ಗೆದ್ದಿರೋದ್ರಿಂದ ಸಮಸ್ಯೆ ಉದ್ಭವ ಆಗಲಿಲ್ಲ. ಈಗ ನಾಸೀರ್ ಹುಸೇನ್ ಅವರ ಗೆದ್ದ ಮೇಲೆ ಅವರು ಸಂಭ್ರಮಾಚರಣೆ ಮಾಡುವಂಥ ಸಂದರ್ಭದಲ್ಲಿ ಯಾರೋ ಕೂಗಿದ್ರು ಅಂತೇಳಿ ಇವತ್ತು ಕೆಲವರು ಕೂಗಿಲ್ಲ ಅಂತ ಒಂದು ಕಡೆ ಹೇಳ್ತಾರೆ, ಕೆಲವರು ಕೂಗಿದ್ರು ಅಂತ BJPಯವರು ಅವರು ಏನು ಹೊಸದಾಗಿ ಸಂಬಂಧಗಳನ್ನು JDS ಜೊತೆ ಬೆಳೆಸ್ಕೊಂಡು ನಾವು ಒಂದಾಗಿ ನಾವೇನೋ ಕಾಂಗ್ರೆಸ್ನ ಏನೋ ಕರ್ನಾಟಕದಲ್ಲಿ ಸರ್ಕಾರ ತೆಗಿತೀವಿ, ಎಲ್ಲ ಸ್ಥಾನಗಳು ಲೋಕಸಭೆಯಲ್ಲಿ ಗೆಲ್ತೀವಿ ಅಂತಕ್ಕಂಥ ಒಂದು ಹುಮ್ಮಲ್ಲಿದ್ರು. ಈ ಸೋಲೇನಾಯ್ತು ಅವ್ರಿಗೆ ತಡ್ಕೊಳಕ್ ಆಗ್ಲಿಲ್ಲ. ಅದರಿಂದ ಈ ರೀತಿ ಕ್ಷುಲ್ಲಕ ಕಾರಣ ಅಕಸ್ಮಾತ್ ಈಗ ಅದನ್ನ FSL ರಿಪೋರ್ಟ್ಗೆ ಫಾರೆನ್ಸಿಕ್ ಸೈನ್ಸ್ ಲ್ಯಾಬ್ಗೆ ಕಳಿಸಿದ್ದಾರೆ. FSL report ಬರಬೇಕು. ಆ ರೀತಿ ಯಾರಾದರೂ ಕೂಗಿದ್ರೆ ಖಂಡಿತ ಸರ್ಕಾರ ಈಗಾಗಲೇ ಸ್ಪಷ್ಟವಾಗಿ ಹೇಳಿದೆ, ಆ ರೀತಿ ಪಾಕಿಸ್ತಾನ ಬಗ್ಗೆ ಏನೋ ಜಿಂದಾಬಾದ್ ಅಂತ ಹೇಳಿಕೆ ಕೊಡುವಂತ ಅವಶ್ಯಕತೆ ಇರಲಿಲ್ಲ. ಅಕಸ್ಮಾತ್ ಕೊಟ್ಟಿದ್ರೆ ಅದು ಇದಕ್ಕೆ ಇದು ನಮ್ಮ ದೇಶದ ಆಂತರಿಕ ಚುನಾವಣೆ, ಆ ರೀತಿ ಹೇಳುವಂತ ಅವಶ್ಯಕತೆ ಇರಲಿಲ್ಲ. ಆ ರೀತಿ ಹೇಳಿದ್ರೆ ಖಂಡಿತ ಅವ್ರ ಮೇಲೆ ಕಠಿಣವಾದಂತ ಕ್ರಮ ನಮ್ಮ ಸರ್ಕಾರ ತೆಗೆದುಕೊಳ್ತದೆ. ಆದ್ರೆ ಅವರು ಯಾರು ಹೇಳ್ದಿರಾನೆ ಇವರೇನಾದ್ರೂ ಸೃಷ್ಟಿ ಮಾಡಿದ್ರೆ ತಮ್ಮ ಸ್ವಾರ್ಥಕ್ಕೆ, ತಮ್ಮ ರಾಜಕೀಯ ಬೇಳೆ ಬೆಳೆಸ್ಕೊಳ್ಳೋದಕ್ಕೆ ಖಂಡಿತ ಅವರ ಕೀಳು ಮಟ್ಟದ ರಾಜಕೀಯದ ಒಂದು ಏನು ನಡವಳಿಕೆ ಇದೆ ಅದು ಈ ರಾಜ್ಯದ ಜನತೆಗೆ ಗೊತ್ತಾಗುವಂಥದ್ದು ಆಗುತ್ತೆ.
ಸರ್, ಈ ಒಂದು ವಿಚಾರ ಲೋಕಸಭಾ ಚುನಾವಣೆಗೆ ಬಿಜೆಪಿಗೆ ಒಂದು ಆಹಾರ ಆಯ್ತಾ ಇದೆ ಸರ್.
ನೋಡಿ, BJP ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ಹೇಳ್ಕೊಂಡು ಮತ್ತೆ ಜನರ ಮುಂದೆ ಹೋಗಿ ನಮಗೆ ಅವಕಾಶ ಕೊಡಿ ಅಂತ ಕೇಳುವಂಥದ್ದಕ್ಕೆ ಅವರಿಗೆ ಅವಕಾಶ ಏನೋ ಅವ್ರಿಗೆ ಯಾವುದೇ ರೀತಿ ಮಖ ಇಲ್ಲ. ಯಾಕಂದ್ರೆ ಎಲ್ಲ ಬೆಲೆ ಏರಿಕೆ ಆಗಿದೆ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರು ಆಗ್ಲಿಲ್ಲ. ಎಲ್ಲಾ ರೀತಿ ಜನರ ಮೇಲೆ ಬರೆ ಬಿದ್ದಿರೋದೇ ವಿನ ಕೇವಲ ಕೆಲವು ಏನೋ ಬರೀ ಬೂಟಾಟಿಕೆ ಮಾತುಗಳನ್ನು ಹೇಳ್ಕೊಂಡು ಅದ್ ಮಾಡ್ಬಿಡಿ ಇದ್ ಮಾಡಿದ್ವಿ ಅಂತ ಇದ್ರು. ಆದ್ರೆ ಜನರ ಬದುಕಿನಲ್ಲಿ ಬದಲಾವಣೆ ತರ್ತೀವಿ ಅಂದ್ರೆ, ಪೂರ್ಣ ಪ್ರಮಾಣದ ಮೆಜಾರಿಟಿ ಬಂದ್ರೆ ನಾವು ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂದ್ರೆ ಏನ್ ಸುಧಾರಣೆ ಮಾಡಿದ್ರಿ? ಏನ್ ಸುಧಾರಣೆ ಆಯ್ತು? ಇದ್ಯಾವುದೂ ಮಾಡ್ಲಿಲ್ಲ. ಅದನ್ನ ಹೇಳಿದಿರ ಇವತ್ತು ಒಂದು ಜಾತ್ಯತೀತ ನೆಲೆಗಟ್ಟಿನ ಮೇಲೆ ನಮ್ಮ ಸ್ಥಾಪನೆ ಆಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನ ಪಡೆದಂತ ದೇಶದಲ್ಲಿ ಇವತ್ತು ಅವರು ಜಾತಿಯ ವಿಷ ಬೀಜವನ್ನ ಬಿತ್ಬಿಟ್ಟು ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ಸಣ್ಣ ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ಪ್ರಚಾರ ಮಾಡ್ತಾರೆ. ಅಲ್ಲೆಲ್ಲ ಮಂಡ್ಯ ಅಲ್ಲಿ ಅನುಮತಿ ತಗೊಂಡಿರೋದು ರಾಷ್ಟ್ರಧ್ವಜಕ್ಕೆ, ಕನ್ನಡ ಧ್ವಜಕ್ಕೆ ಆಗ್ತಾ ಇರುವಂತದ್ದು ಇದು. ಈಗ ನಾವ್ಯಾರು ಹಿಂದೂಗಳಲ್ವಾ? ನಾವ್ಯಾರು ದೇವಸ್ಥಾನಕ್ಕೆ ಹೋಗಲ್ವಾ? ನಾವ್ಯಾರು ದೇವ್ರ ಪ್ರಾರ್ಥನೆ ಮಾಡಲ್ವಾ? ನಮ್ಮ ಮನೇಲಿ ದೇವ್ರ ಮನೆ ಇಲ್ವಾ? ನಾವು ಹಿಂದೂ ಸಂಪ್ರದಾಯ, ಹಿಂದೂ ಆಚರಣೆ ನಾವು ಮಾಡೋದಿಲ್ವಾ? ಅಂದ್ರೆ ಬಿಜೆಪಿಯಲ್ಲಿ ಇದ್ರೆ ಮಾತ್ರ ಹಿಂದೂಗಳು, ಅವರನ್ನ ಪ್ರತಿಪಾದಕರು. ಮಾತಾಡದೆ ಜೈ ಶ್ರೀರಾಮ್ ಅಂತಾರೆ. ಅಂದ್ರೆ ಶ್ರೀರಾಮ ಬರೀ ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ನಾ ಶ್ರೀರಾಮನ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಮೂಡಿದ್ದು. ನಾವ್ಯಾರು ಶ್ರೀರಾಮನ ದೇವಸ್ಥಾನ ನೋಡಿಲ್ವಾ?
ಹಂಗಾರೆ ನಾವು ನಂಬಿರ್ತಕ್ಕಂಥ ಬೇರೆ ದೇವರುಗಳು ಏನ್ ಮಾಡ್ಬೇಕು ನಾವು? ಈಗ ನಾವೆಲ್ಲ ವೆಂಕಟರಮಣ ಸ್ವಾಮಿ ನಮ್ಮ ಮನೆ ದೇವರು. ವೆಂಕಟರಮಣ ಸ್ವಾಮಿ ಬಂದ್ಮೇಲೆ ಶ್ರೀರಾಮ ಬಂದಿದ್ ಲೆಕ್ಕ, ಹೌದಲ್ವಾ? ಮಾತಾಡಿದ್ರೆ ಎಲ್ಲದಕ್ಕೂ ಶ್ರೀರಾಮ ಅಂತ ಮಾತಾಡ್ತಾರೆ. ಅವ್ರಿಗೆ ಏನಾದ್ರು ಮೋಸ್ಟ್ಲಿ ನನಗೆ ತಲೆ ಕೆಟ್ಟಿದೆ ಅವ್ರಿಗೆ. ಅಧಿಕಾರದ ಮದ ಏರ್ಬಿಟ್ಟು ಈ ರೀತಿಯಾಗಿ ಅವರು ಪ್ರತಿಯೊಂದಕ್ಕೂ ಜಾತಿಯ ವಿಷ ಬೀಜವನ್ನ ಸಮಾಜದಲ್ಲಿ ಬಿತ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಜನ ಎಚ್ಚೆತ್ಕೊಳ್ತಾರೆ. ಈ ದೇಶದಲ್ಲಿ ಜನ ಇವತ್ತು ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಎಲ್ಲಾ ಜಾತಿ ಧರ್ಮದ ಜನ ಅನ್ಯೋನ್ಯವಾಗಿ ಬದುಕ್ತಕ್ಕಂಥ ಒಂದು ಕೆಲಸ ಆಗ್ಬೇಕಾಗ್ತದೆ. ಈ ರೀತಿ ಸಮಾಜವನ್ನ, ಜನರನ್ನ.